Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇನ್ನು ಎಕ್ಸಸೈಸ್ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಒಂದು 40 ನಿಮಿಷ ಎಕ್ಸಸೈಸ್ ಮಾಡೇ ಮಾಡ್ತೀನಿ. ಎಕ್ಸಸೈಸು ನಾವಿವಾಗ ಡಿಸ್ಕಂಟಿನ್ಯೂ ಮಾಡಿದ್ರೆ ಖಂಡಿತವಾಗ್ಲೂ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಬಿಡೋ ಚಾನ್ಸೇ ಇಲ್ಲ. ಬಟ್ ಹುಷಾರಿಲ್ಲದೆ ಇದ್ದಾಗೆಲ್ಲ ನಾನು ಸ್ವಲ್ಪ ಒಂದು 2-3 ಡೇಸ್ ಸ್ಕಿಪ್ ಮಾಡಿದ್ದೀನಿ. Because ತುಂಬ ತಲೆನೋಯ್ತಾ ಇತ್ತು, ಬಾಡಿ ಬೆಂಡ್ ಮಾಡೋಕ್ಕೆಲ್ಲ ಆಗ್ತಾ ಇರಲಿಲ್ಲ, ಆ ಕಾರಣಕ್ಕೆ ಅಷ್ಟೇ. ಸೊ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ಫುಲ್ ಎಕ್ಸಸೈಸ್ ನಾನು ಮುಗಿಸ್ಕೊಳ್ತೀನಿ.
ಸೊ ಸ್ನೇಹಿತರೆ, ನನ್ನ ಎಕ್ಸಸೈಸ್ ಮುಗೀತು. ಇವಾಗ ಸುಮಾರು 40 ನಿಮಿಷ ಎಕ್ಸಸೈಸ್ ಮಾಡಿದೆ. ಕೆಲವೊಬ್ಬರು ಕೇಳ್ತಾಯಿದ್ರು ಇವಾಗಲೂ ಕೂಡ ಎಕ್ಸಸೈಸ್ ಮಾಡ್ತಾ ಇದ್ದೀರಾ ಇಲ್ವಾ ಅಂತ. ಪ್ರತಿದಿನ ಬೆಳಗ್ಗೆ ಎಕ್ಸಸೈಸ್ ಮಾತ್ರ ಸ್ಕಿಪ್ ಮಾಡಲ್ಲ, ಯಾಕಂದರೆ ಇಷ್ಟು ಮಾಡಿ ನಾನು ಇಷ್ಟು ಕಷ್ಟಪಟ್ಟು 7-8 ತಿಂಗಳಿಂದ ಕಷ್ಟಪಟ್ಟು ವೆಯ್ಟ್ ಇಳಿಸಿರೋದು. ನಾನು ಎಕ್ಸಸೈಸ್ ಬಿಟ್ಟರೆ ಡೆಫಿನೆಟ್ಲಿ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ. ಆ್ಯಂಡ್ ಡಯಟ್ ಕೂಡ ಬೇಕಾಬಿಟ್ಟು ನಾನು ತಿನ್ನೋಕ್ಕೆ ಶುರು ಮಾಡಿದ್ರೆ ಮತ್ತೆ ವೆಯ್ಟ್ ಗೇನ್ ಆಗೇ ಆಗುತ್ತೆ. ಸೊ ಮೇಂಟೈನ್ ಮಾಡೋದು ಹೇಗೆ ಅಂದರೆ ಪ್ರತಿದಿನವೂ ಎಕ್ಸಸೈಸ್ ಮಾಡಬೇಕು ಆ್ಯಂಡ್ ಹೆಲ್ದಿ ಫುಡ್ಡು ಲಿಮಿಟಲ್ಲಿ ತಿನ್ನೋದನ್ನು ಕೂಡ ಕಂಟಿನ್ಯೂ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅಗೇನ್ ನಾವು ಮೊದಲು ಹೇಗಿದ್ವು ಅದೇ ಥರ ಆಗ್ತೀವಿ ಅಷ್ಟೇ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಎಷ್ಟು ಸೊಪ್ಪಂತೂ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು, ಜೊತೆಗೆ ಮುದ್ದೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಅನ್ನಿಸ್ತು. ಮುದ್ದೆ ಕೂಡ ಮಾಡಿದೆ. ಇಷ್ಟೊಂದು ಆರೋಗ್ಯಕರವಾದ ಊಟ ತಿಂದರೆ ನಮಗೆ ನಮ್ಮ ವೆಯ್ಟು ಕೂಡ ಮೇಂಟೈನ್ ಆಗುತ್ತೆ, ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ವೀಡಿಯೋ ಏನು ಮಾಡಿಲ್ಲ, ಸೊಪ್ಪಿನ ಸಾರು ಅಂದರೆ ಟೈಮ್ ತುಂಬ ತಗೊಳ್ಳುತ್ತೆ ಅಂತ ಅನ್ನಿಸ್ತು ಎಲ್ಲ ಕ್ಲೀನ್ ಮಾಡಿ ಮಾಡೋ ಅಷ್ಟೊತ್ತಿಗೆ. ಹಾಗೆ ಮಧ್ಯಾಹ್ನ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನಾನು ಹೆಲ್ದಿ ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸ್ವೀಟ್ ಕಾರ್ನ್ ಇತ್ತು, ಸ್ವಲ್ಪ ಏನು ಖಾಲಿ ಆಗಿರಲಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವೀಟ್ ಕಾರ್ನಿಂದ ಏನು ಮಸಾಲೆ ಎಲ್ಲ ಹಾಕಿ ಚಾಟ್ ಥರ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವೀಟ್ ಕಾರ್ನ್ ಬೇಯಿಸ್ಕೊಂಡೆ. ಹಾಗೆ ಅನಾಗ ಇಲ್ಲೇ ಅಡುಗೆ ಮನೆಯಲ್ಲಿ ಅಂತೂ ಆಟ ಆಡ್ತಾ ಇದ್ದಾಳೆ, ಅವಳನ್ನು ಇಲ್ಲೇ ನೋಡಿಕೊಂಡು ಅಡುಗೆ ಮಾಡ್ತಾ ಇರ್ತೀನಿ. ಸೊ ಒಂದು ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ ಬಾಣಲಿಗೆ, ಬೆಣ್ಣೆ ಮತ್ತು ಇವಾಗ ಬೇಯಿಸಿಟ್ಕೊಂಡಿರೋ ಕಾರ್ನ್ ಹಾಕಿದ್ದಾಯಿತು. ಹಾಗೆ ಇದಕ್ಕೆ ನಾನು ಬೇಯಿಸುವಾಗ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಇವಾಗ ಉಪ್ಪು ಹಾಕಿದೆ. ಮತ್ತು ಒಂಚೂರು ಚಾಟ್ ಮಸಾಲ, ಗರಂ ಮಸಾಲ, ಒಂದು ಸ್ವಲ್ಪ ಖಾರದ ಪುಡಿ, ಬ್ಲ್ಯಾಕ್ ಪೆಪ್ಪರ್ ಪುಡಿನೂ ಹಾಕಿದ್ದೀನಿ. ಇಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ನಂತರ ನಿಂಬೆಹಣ್ಣಿನ ರಸ ಒಂಚೂರು ಇಷ್ಟು ಹಾಕಿಬಿಟ್ರೆ ಈ ಒಂದು ಚಾಟ್ ರೆಡಿ ಆಯಿತು. ಬಿಸಿ ಬಿಸಿಯಾಗಿದ್ದಾಗ ತಿಂದಾಗ ತುಂಬಾ ಚೆನ್ನಾಗಿರತ್ತೆ, ಕ್ವಿಕ್ಕಾಗಿ ಮಾಡ್ಕೋಬೋದು, ಹೆಲ್ದಿ ಕೂಡ ಹೌದು. ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಬರ್ಫಿ ಕೂಡ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ.
ಅನಗಂಗೆ ಈ ಥರ ಹೆಲ್ದಿ ಸ್ವೀಟ್ ಕೊಡ್ಬೋದು ಅಂತ ನಾನು ಒಂದೇ ಪೀಸ್ ಕಟ್ ಮಾಡ್ಕೊಂಬಂದೆ. ಜಾಸ್ತಿ ಕೊಟ್ಟರು ಕೂಡ ಮಕ್ಕಳಿಗೆ ಅದೇನು ಒಳ್ಳೆಯದಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಕೊಡ್ತಾಯಿದ್ದೀನಿ. ಪ್ಲೇಟಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೆ, ಆಮೇಲೆ ತೆಗೆದಿಟ್ಟೆ. ಒಂದು ಸಲ ಕಾಣಿಸಿದ್ರೆ ಅದೇ ತಿಂದು ಖಾಲಿ ಮಾಡಿಬಿಡ್ತಾರೆ ಮಕ್ಕಳು. ಸ್ವೀಟ್ ಅಂದರೆ ಎಲ್ಲ ಮಕ್ಕಳಿಗೂ ಸ್ವೀಟ್ ಇಷ್ಟ ಆಗಲ್ಲ, ನನ್ನ ಮಗಳಿಗೆ ಮಾತ್ರ ಸ್ವೀಟ್ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬೆಳಗ್ಗೆ ಸುಮಾರು 9:45 ಆಗ್ತಾ ಬಂತು. ಇವಾಗ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ರೆಡಿಯಾಗಿ ನಾವು ಭೀಮಾ ಜ್ಯುವೆಲರಿಗೆ ಹೋಗ್ತಾ ಇದ್ದೀವಿ. ಅನಗ ನೋಡಿ ರೆಡಿಯಾಗಿದ್ದಾಳೆ, ಅನಗ ರೆಡಿಯಾಗಿದ್ದಾಳೆ. ಏನು ಬ್ಯಾಗಾ? ಓಕೆ, ಇದು ಯಾರು ಕೊಟ್ಟಿದ್ದು? ಶ್ರುತಿ ಆಂಟಿ ಬರ್ತ್ಡೇ ಗಿಫ್ಟ್ ಕೊಟ್ಟಿದ್ದು. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೆ ಅಲ್ವಾ, ನಮ್ಮದೊಂದು ಗೋಲ್ಡ್ ಸ್ಕೀಮ್ ಪ್ಲ್ಯಾನ್ ಹಾಕಿದ್ವಿ, ಅದು ಮೆಚೂರ್ ಆಗಿದೆ. ಸೊ ಹೋಗಿ ಬ್ಯಾಂಗಲ್ಸ್ ತೊಗೋಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಏನಾಗತ್ತೆ ಅಂತ ನೋಡೋಣ. ಸೊ ಎಸ್, ಮತ್ತು ಜಾಸ್ತಿ ಹೊತ್ತು ಮಾತಾಡಲಿಕ್ಕೆ ಇವಾಗ ಸಮಯ ಇಲ್ಲ, ಹೊರಡಬೇಕು. 9:30ಗೆ ಹೋಗೋ ಪ್ಲ್ಯಾನ್ ಇತ್ತು, ಒಂಚೂರು ತಡ ಆಯಿತು. ಏನು ಕೀನಾ? ಓಕೆ, ಹೋಗೋಣ. ಖುಷಿ ಆಗ್ತಾ ಇದೆ, ಯಾಕಂದರೆ ತುಂಬ ದಿನದ ಕನಸು ಬ್ಯಾಂಗಲ್ಸ್ ತಗೋಬೇಕು ಅಂತ. ಇನ್ನೂವರೆಗೂ ನನ್ನ ಹತ್ರ ಬ್ಯಾಂಗಲ್ಸ್ ಇರಲಿಲ್ಲ. ಹಾಂ, ಓಕೆ ಫೈನ್, ಹೊರಡೋಣ. ಎಸ್, ಹೊರಡೋಣ.
ಡ್ರೆಸ್ ಮ್ಯಾಚ್ ಆಗಿದೆ.
Matching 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 matching. Slim ಕಾಣಿಸ್ತಾ ಇದ್ದೀನಲ್ಲ ನಾನು. ಬಂದ್ಯಾ? ಹಾಯ್ ಫ್ರೆಂಡ್ಸ್ ಹೇಳು. ಪೋಸ್ ಕೊಡ್ತಿದ್ಯಾ?
ಸೊ ಮನೆಯಿಂದ ಹೊರಟ್ವಿ. ಏನೋ ಗೊತ್ತಿಲ್ಲ, ಶಾಪಿಂಗ್ ಹೋಗೋದು ಅಂದರೆ ತುಂಬಾ ಇಷ್ಟ ನನಗಂತೂ. ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ಶಾಪಿಂಗ್ ಹೋಗುವಾಗ ಸಿಕ್ಕಾಪಟ್ಟೆ ಖುಷಿಯಾಗತ್ತೆ. ಸೊ ಅದರಲ್ಲೂ ಗೋಲ್ಡ್ ಶಾಪಿಂಗ್ ಹೋಗೋದು ತುಂಬಾ ಅಪರೂಪದ ಒಂದು ಶಾಪಿಂಗ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಮತ್ತು ಖುಷಿ ಇತ್ತು. ನಾವು ಲಾಸ್ಟ್ ಟೈಮು ಸ್ಕೀಮ್ ಹಾಕಿದ್ದು ಹೂಡಿ ಒಂದು ಭೀಮಾ ಬ್ರ್ಯಾಂಚಲ್ಲಾಗಿತ್ತು, ಭೀಮಾ ಜ್ಯುವೆಲರಿ ಬ್ರ್ಯಾಂಚಲ್ಲಿ. ಇವಾಗ ಮಾರ್ತಳ್ಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡೋಣ, ಕಲೆಕ್ಷನ್ ಸ್ವಲ್ಪ ಜಾಸ್ತಿ ಇರ್ಬೋದು ಅಂತ. ಯಾಕಂದರೆ ಇಲ್ಲಿಕ್ಕಿಂತ ಸ್ವಲ್ಪ ಹಳೆ ಮೊದಲಿಂದ ಇದ್ದಿದ್ದು ಮಾರ್ತಹಳ್ಳಿಯಲ್ಲಿ, ಮತ್ತೇನು ಸ್ವಲ್ಪ ದೊಡ್ಡದಾಗಿನೂ ಇದೆ, ಕಲೆಕ್ಷನ್ ಜಾಸ್ತಿ ಇರುತ್ತೆ ಅಂತಲೂ ಕೇಳಿದ್ದೆ. ಹಾಗಾಗಿ ಅಲ್ಲೇ ಹೊರಟಿದ್ದೀವಿ. ಬಟ್ ಸ್ವಲ್ಪ ದೂರ ಆಗುತ್ತೆ ನಮ್ಮ ಏರಿಯಾದಿಂದ ಮಾರ್ತಹಳ್ಳಿ. ಟ್ರಾಫಿಕ್ ಅಂತೂ ಕೇಳೋದೇ ಬೇಡ. ಬಟ್ ಆವತ್ತು ಅಷ್ಟೊಂದೇನು ಸಿಕ್ಕಿಲ್ಲ.
ಒಂದು ಸ್ವಲ್ಪ ದೂರ ಟ್ರಾಫಿಕ್ ಇತ್ತು. ಇವಾಗ ಭೀಮಾ ಜ್ಯುವೆಲರಿ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಫ್ರೀ ಪಾರ್ಕಿಂಗ್ ಕೂಡ ಇರುತ್ತೆ ಕೆಳಗಡೆ. ಬೇರೆ ಏನಾದರೂ ಶಾಪಿಗೆ ಹೋದರೆ ಅಲ್ಲಿ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಭೀಮಕ್ಕಾದರೆ ಫ್ರೀಯಾಗಿ ಕೆಳಗಡೆ ಹೋಗಿ ಪಾರ್ಕ್ ಮಾಡ್ಬೋದು. ವೆಯ್ಟ್ ಮಾಡ್ತಾ ಇದ್ದು ನಾವು ಸ್ವಲ್ಪ ಬೇಗ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಜಸ್ಟು ಜ್ಯುವೆಲರಿ ಶಾಪಿಂಗ್ ಓಪನ್ ಆಗ್ತಿದ್ದಂಗೆ ಹೋಗಿದ್ದು. ಆದರೂ ಸ್ವಲ್ಪ ಜನ ಇದ್ದರು. ಯಾಕಂದರೆ ಬಿಲ್ಲೆಲ್ಲ ಮಾಡಿಸುವಾಗ ತುಂಬ ವೆಯ್ಟ್ ಮಾಡಬೇಕಾಗತ್ತೆ, ತುಂಬ ಟೈಮು ನಮಗೆ ಟ್ರಾವೆಲ್ ಮಾಡುವಾಗೂ ಆಗುತ್ತೆ, ಆ್ಯಂಡ್ ಅಲ್ಲೂ ಕೂಡ ಬಿಲ್ಲಿಂಗ್ ಅಂತ ತುಂಬ ಹೊತ್ತಾಗತ್ತೆ. ಸೊ ಅನಾಗ ಅಲ್ಲಿ ಸ್ವಲ್ಪ ಸಾಂಗೆಲ್ಲ ಹಾಕಿರ್ತಾರಲ್ವ, ಅವಳಿಗೆ ದೊಡ್ಡ ಜಾಗ ಸಖತ್ ಕುಣಿತಾ ಇದ್ಲು. ಆಮೇಲೆ ಸುಮಾರಷ್ಟು ಬ್ಯಾಂಗಲ್ಸ್ ಡಿಸೈನ್ ಎಲ್ಲ ನೋಡಿದ್ವಿ. ಕೆಲವೊಂದು ಇಷ್ಟ ಆಗಿದ್ದು ನನ್ನ ಸೈಜ್ ಇರಲಿಲ್ಲ, ಆ ಥರದ್ದೆಲ್ಲ ಆಯಿತು. ಬಟ್ ಒಂದನ್ನು ಸೆಲೆಕ್ಟ್ ಮಾಡಿ ನನ್ನ ಸೈಜ್ಗೆ ನಾನು ಆರ್ಡರ್ ಮಾಡಿ ಬಂದೆ. ನನ್ನ ಕೈಗೆ ಸಿಕ್ಕಿಲ್ಲ, ಬಟ್ ನನಗೆ ಇಷ್ಟ ಆಗಿರೋ ಡಿಸೈನನ್ನು ಆರ್ಡರ್ ಮಾಡಿ ಬಂದಿದ್ದಾಯಿತು. 35 ಡೇಸ್ಗೆ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಬಂದ ತಕ್ಷಣ ನನಗೆ ಕಾಲ್ ಮಾಡ್ತಾರೆ, ಆವಾಗ ನಾನು ಹೋಗಿ ತೊಗೊಂಬರ್ಬೇಕು. ಒಂದಷ್ಟು ಅಮೌಂಟನ್ನು, ಟೋಕನ್ ಅಮೌಂಟ್ ಅಂತ ಪೇ ಮಾಡೋಕ್ಕೆ ಹೇಳಿದರು. ನಾನು ಅಮೌಂಟ್ ಪೇ ಮಾಡಿದ್ದೀನಿ. ಸೊ ಗೋಲ್ಡ್ ಬಂದ ತಕ್ಷಣ ನಿಮಗೆ ತೋರಿಸ್ತೀನಿ. ಏನೋ ಕೈಗೆ ಬಂದಿದ್ದರೆ ಇನ್ನೂ ಖುಷಿಯಾಗಿರೋದು. ಪರ್ಚೇಸ್ ಆಯಿತು, ಬಟ್ ಕೈಗೆ ಸಿಕ್ಕಿಲ್ಲ ಗೋಲ್ಡು. ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ. ಯಾಕಂದರೆ ಸುಮ್ಮನೆ ಹರಿಬರಿಯಲ್ಲಿ ತೊಗೊಂಡ್ರೆ ಆಮೇಲೆ ಆ ಡಿಸೈನು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಮನೆಯಲ್ಲೇ ನಾನು ಚಿತ್ರಾನ್ನ ಮಾಡಿಟ್ಟು ಹೋಗಿದ್ದೆ ಬೆಳಗ್ಗೆನೆ, ಹಾಟ್ ಬಾಕ್ಸಲ್ಲಿ ಹಾಕಿಟ್ಟು. ಏನು ಇಷ್ಟೊತ್ತಿಗೆಲ್ಲ ಬಿಸಿ ಇರೋದಿಲ್ಲ ಸ್ನೇಹಿತರೆ, ಎಷ್ಟೊತ್ತು ಬಿಸಿ ಇರುತ್ತೆ ಅಂತ ಕೆಲವೊಬ್ಬರು ಕೇಳಿ ಕಮೆಂಟ್ ಮಾಡ್ತಾಯಿದ್ರು. ತುಂಬ ಹೊತ್ತೇನು ಬಿಸಿ ಇರೋದಿಲ್ಲ, ಒಂದು ತಾಸು ಅಷ್ಟೇ.
ಫ್ರೆಂಡ್ಸ್, ಇವಾಗ ನಾವು ಮಾರ್ಕೆಟಿಗೆ ಹೊರಟಿದ್ದೀವಿ, ತರಕಾರಿ ಎಲ್ಲ ತಗೊಂಬರೋಣ ಅಂತ.
ಸೊ ಬೆಳಗ್ಗೆ ನಾವು ಗೋಲ್ಡ್ ಶಾಪಿಂಗ್ ಅಂತ ಆ ಕಡೆ ಹೋಗಿದ್ವಿ. ಇವಾಗ ಮಧ್ಯಾಹ್ನ ಮೇಲೆ ತರಕಾರಿ ಎಲ್ಲ ತೊಗೊಂಬರೋಣ ಅಂತ ಮತ್ತೆ ಹೊರಟಿದ್ದೀವಿ. ನಾನು ಕೆಲವೊಂದು ಸಲ ಹೋಗಲ್ಲ, ಇವರು ಒಬ್ಬರೇ ಹೋಗಿ ತೊಗೊಂಬರ್ತಾರೆ. ಬಟ್ ಇವತ್ತು ನಾನು ಬರ್ತೀನಿ ಅಂತ ಹೇಳಿದೆ. ಅನಗಂಗು ಸ್ವಲ್ಪ ಹೊರಗಡೆ ಹೋಗಿ ಬಂದಂಗೆ ಆಗುತ್ತೆ ಅಂತ. ಅವಳು ನೋಡಿ ರನ್ನಿಂಗ್ ಮಾಡ್ತಾ ಇದ್ದಾಳೆ, ಫುಲ್ ಓಡೋದೋ ಓಡೋದು.
ನೋಡಿ ಹಿಂಗೆ ಓಡ್ಕೊಂಡು ಬರ್ತಾ ಇದ್ದಾಳೆ. ಎಲ್ಲಿ ಕಾಣಿಸ್ತಿಲ್ಲ ಅನಗ ಅನಗ.
ಹಾಗೆ ತರಕಾರಿ ಎಲ್ಲ ತೊಗೊಂಡು ಮುಗಿಸಿದ್ದಾಯಿತು. ಮತ್ತು ನಾನು ಪಾತ್ರೆನೆಲ್ಲ ಆಲ್ಮೋಸ್ಟ್ ಇಲ್ಲೇ ತೊಗೊಂಡಿದ್ದು, ಒಂದೊಂದೇ ಒಂದೊಂದೇ ಬಾಣಲೆ ಆ ಥರದ್ದೆಲ್ಲ ತೊಗೊಂಡು ಮಾಡ್ಕೊಂಡಿರೋದು. ಹಾಗಾಗಿ ನನ್ನ ಹತ್ರ ಲಿಂಕ್ ಇರೋದಿಲ್ಲ, ಲಿಂಕ್ ಕೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಹೇಳಿದೆ. ಹಲೋ ಸ್ನೇಹಿತರೆ, welcome back. ಹೇಗಿದ್ದೀರಾ? ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಕಾರಣ ಏನು ಅಂದರೆ, ಸುಮಾರು ಜನ ಕೇಳ್ತಾ ಇದ್ರು ಕಮೆಂಟಲ್ಲಿ ಗೋಲ್ಡ್ ಸ್ಕೀಮ್ ಬಗ್ಗೆ ಕೂಡ ಮಾತಾಡಿ ಅಂತ. ನನಗೆ ಗೊತ್ತಿರೋ ಬೇಸಿಕ್ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನಾವು ಗೋಲ್ಡ್ ಏನು ಜ್ಯುವೆಲರಿ ಶಾಪಲ್ಲಿ ಸ್ಕೀಮ್ ತೊಗೋಬೋದು. ನಮ್ಮ ಕೆಪಾಸಿಟಿಗೆ ಅನುಸಾರ ಎಷ್ಟು ಅಮೌಂಟ್ ಹಾಕೋಕ್ಕಾಗತ್ತೆ ಮಂತ್ಲಿ ಮಂತ್ಲಿ ಅಂತ ನೋಡ್ಕೋಬೇಕಾಗತ್ತೆ. 5,000, 10,000, 20,000 ಹೀಗೆ ಅವ್ರದ್ದೇ ಆದ ಒಂದಷ್ಟು ಸ್ಕೀಮ್ ಇರುತ್ತೆ. ಅದರಲ್ಲಿ ನಮಗೆ ಸೂಟ್ ಆಗುವಂಥದ್ದನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಮಂತ್ಲಿ ಮಂತ್ಲಿ ಅಮೌಂಟನ್ನು ಪೇ ಮಾಡ್ತಾ ಹೋಗಬೇಕಾಗತ್ತೆ. ಅದು 11 ತಿಂಗಳು ನಾವು ಪೇ ಮಾಡಬೇಕು ಒಂದು ಸ್ಕೀಮ್ಗೆ. ಸೊ 11 ತಿಂಗಳಿಗೆ ಅದು ಮೆಚೂರ್ ಆಗುತ್ತೆ. ಮೆಚೂರ್ ಆದ ತಕ್ಷಣ ನಾವು ಹೋಗಿ ತಗೋಬೋದು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ನಾವು ಮಂತ್ಲಿ ಒಂದು 10,000 ತುಂಬ್ತಾ ಇದ್ದೀವಿ ಅಂದರೆ 11 ತಿಂಗಳಿಗೆ 1,10,000 ಆಯಿತು. ಸೊ ಅಷ್ಟು ಅಮೌಂಟಿನ ಗೋಲ್ಡನ್ನು ನಾವು ತಗೋಬೋದು. ಸೊ ಅಲ್ಲಿ ನಮಗೆ ಮೇಕಿಂಗ್ ಚಾರ್ಜಸ್ಸು ಮತ್ತು ವೇಸ್ಟೇಜು ಆಫ್ ಆಗುತ್ತೆ. ಸೊ 1,10,000ಕ್ಕೆ ಆಲ್ಮೋಸ್ಟ್ 20,000ರಿಂದ 22,000 ಏನು ಸೇವ್ ಆಗುತ್ತೆ. ಸೊ ಈ ಥರ ಅಂದರೆ ನಾವು ಜಾಸ್ತಿ ಅಮೌಂಟ್ ಹಾಕಿದ್ರೆ ಜಾಸ್ತಿ ಸೇವ್ ಆಗುತ್ತೆ. ಅಂದರೆ ನಾವು ಯಾವ ಥರ ಜ್ಯುವೆಲರಿ ತೊಗೊಳ್ತೀವಿ ಅನ್ನೋದ್ರ ಮೇಲೂ ಕೂಡ ಇರುತ್ತೆ. ಅಪ್ ಟು 20% ವೇಸ್ಟೇಜು ಇದನ್ನು ಅವರು ಆಫ್ ಮಾಡ್ತಾರೆ, ಓಕೆನಾ. ಸೊ ಕೆಲವೊಬ್ಬರು ಒಪಿನಿಯನ್ನು ಇದು ಅಷ್ಟೊಂದೇನು ನಮಗೆ ಲಾಭ ಅಲ್ಲ ಅಂತಲೂ ಹೇಳ್ತಾರೆ, ಕೆಲವೊಬ್ಬರು ಲಾಭ ಅಂತಲೂ ಹೇಳ್ತಾರೆ. ಬಟ್ ನನ್ನ ಒಪಿನಿಯನ್ ಏನು ಅಂದರೆ, ನನಗೆ ಎಸ್ ನಾನು ಕೈಯಿಂದ ಕೊಡಬೇಕಿತ್ತಲ್ಲ ಒಂದಷ್ಟು ಅಮೌಂಟನ್ನು, ಈಗ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜಸ್ ಅಂತ, ಅದು ನನಗೆ ಆಫ್ ಆಯಿತು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಇದು ಒಳ್ಳೆ ಸ್ಕೀಮ್ ಅಂತಲೇ ಹೇಳ್ಬೋದು. ನಮ್ಗೆ ಬ್ಯಾಂಕಲ್ಲಿ ಅಮೌಂಟನ್ನು ಇಟ್ಟರೆ ಇಷ್ಟೊಂದೇನು ಲಾಭ ಆಗೋದಿಲ್ಲ. 1 ಲಕ್ಷಕ್ಕೆ 20,000 ಬರೀ ಒಂದು ವರ್ಷದಲ್ಲಿ ಇಂಟ್ರೆಸ್ಟ್ ಎಲ್ಲ ನಮ್ಗೆ ಸಿಗೋದಿಲ್ಲ. ಎಲ್ಲೋ 5ರಿಂದ 6% ಮ್ಯಾಕ್ಸಿಮಮ್ ಇಂಟ್ರೆಸ್ಟ್ ಸಿಗ್ಬೋದು ಅಷ್ಟೇ. ಸೊ ಹಾಗಾಗಿ ಗೋಲ್ಡ್ ತೊಗೊಳ್ಳೋ ಯೋಚನೆ ಇದ್ದಾಗ, ನಮ್ಗೆ ಗೋಲ್ಡ್ ಮಾಡಿಸ್ಬೇಕು ಅಂತ ಇದ್ದಾಗ ಈ ಥರ ಸ್ಕೀಮ್ ಹಾಕ್ಕೊಂಡು ತೊಗೊಂಡ್ರೆ ನಮಗೊಂದಷ್ಟು ಅಮೌಂಟು ಲಾಸ್ಟಲ್ಲಿ ಲಾಭ ಆಗುತ್ತೆ. ಅದು ಏನು ಮಾಡ್ತಾರೆ ಅಂದರೆ, ನಾವು ಸ್ಕೀಮ್ ಹಾಕಿದಾಗ ಇರೋ ಗೋಲ್ಡ್ ರೇಟನ್ನು ಇವಾಗ ಹಾಕೋದಿಲ್ಲ. ಆ್ಯಟ್ ಪ್ರೆಸೆಂಟ್ ಎಷ್ಟು ಇನ್ಕ್ರೀಸ್ ಆಗಿದೆ ನೋಡಿ, ಅದನ್ನೇ ಹಾಕ್ತಾರೆ. ನಾವು ಮೊದಲಿನ ಗೋಲ್ಡ್ ರೇಟ್ ಹಾಕಿದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಗೋಲ್ಡ್ ಬರೋದು, ಬಟ್ ಆ ಥರ ಮಾಡೋದಿಲ್ಲ. ಅದೊಂಚೂರು ಲಾಸ್ ಅಂತ ನಮಗೆ ಅನಿಸುತ್ತೆ. ಬಟ್ ಎಷ್ಟು ಯಾವಾಗ ತೊಗೊಂಡ್ರು ಕೂಡ ನಾವು ಈ ಮೇಕಿಂಗ್ ಚಾರ್ಜಸ್ ತುಂಬಬೇಕಿತ್ತಲ್ಲ, ಅದು ಆಫ್ ಆಗುತ್ತೆ, ಅದರಲ್ಲಿ ನಾವು ಸೇವ್ ಮಾಡ್ಬೋದು. ಸೊ ಈ ಥರ ಇರುತ್ತೆ. ನನ್ನ ಗೋಲ್ಡ್ ಜ್ಯುವೆಲರಿ ಬಂದಮೇಲೆ, ಬ್ಯಾಂಗಲ್ಸ್ ಬಂದಮೇಲೆ ಹೇಗಿದೆ, ಎಷ್ಟು ಗ್ರಾಮ್ ಇದೆ ಎಲ್ಲನೂ ನಾನು ಆಮೇಲೆ ಹೇಳ್ತೀನಿ. ನನಗೂ ಇನ್ನು ಕೈಗೆ ಸಿಕ್ಕಿಲ್ಲ, ಆರ್ಡ್ರ್ ಮಾಡಿ ಬಂದಿದ್ದೀನಿ. ದುಡ್ಡು ಕೊಟ್ಟು ಆಲ್ಮೋಸ್ಟ್ ಒಂದು ಸ್ವಲ್ಪ ಅಮೌಂಟ್, ಟೋಕನ್ ಅಮೌಂಟ್ ಅಂತ ಕೊಟ್ಟಿದ್ದೀನಿ. ಸೊ ಬಂದಮೇಲೆ ತೋರಿಸ್ತೀನಿ. ಅದೊಂದು ಡ್ರೀಮ್, ಯಾವಾಗ ನನ್ನ ಕೈ ಸೇರುತ್ತೋ ಆವಾಗ ನನಸಾಗುತ್ತೆ ಇದು. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತೀನಿ. ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ. ನಮಸ್ಕಾರ, ಬಾಯ್.